Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ಲಾಗಿಗೆ ನಾನು ನಿಮ್ಮನ್ನು welcome ಮಾಡ್ತಾ ಇದ್ದೇನೆ. 2-3 ದಿವಸದ ಲಾಗು. ಬೆಳಗ್ಗೆ 4 ಗಂಟೆಗೆ ಎದ್ದು ಫಸ್ಟಿಗೆ ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೇನೆ. ಸ್ಯಾಟರ್ಡೆ ಬೆಳಗ್ಗೆ ಮಾರ್ನಿಂಗ್ ಒಂದು ನಂದು ರೂಟೀನ್ ನಾನು ನಿಮಗೆ ಹೇಳಿ ತೋರಿಸ್ತಾ ಇದ್ದೇನೆ ಯಾವ ಥರ ಅಂತ. ಸೊ ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ ನಂತರ ನಾನಿಲ್ಲಿ ಎಗ್ಗಿದ್ದು ಕೋರ್ಮ ಮತ್ತು ಮೊಟ್ಟೆ ಕೋರ್ಮ ಮತ್ತು ಕಡುಬು ಉಂಟಲ್ಲ, ನಾವಿಲ್ಲಿ ಪಿಂಡೆ ಅಂತ ಹೇಳ್ತೀವಿ ಮಂಗಳೂರಲ್ಲಿ. ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೂ ಮತ್ತು ಲಂಚ್ಗೆ ನಾನು ಇದನ್ನು ಮಾಡಿದ್ದು. ಸೊ ಅವರಿಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಅದನ್ನು ಅವರ ಲಂಚ್ ಬ್ಯಾಗಲ್ಲಿಟ್ಟು ಅವರನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದೆ. ಅದ ನಂತರ ಮನೆಯೆಲ್ಲ ಕ್ಲೀನ್ ಮಾಡಿ ಆದ ನಂತರ ನಾನು ನನ್ನ ಮಗಳಿಗೊಂದು ಶಾರ್ಟ್ ಕುರ್ತಿ ಸ್ಟಿಚ್ ಮಾಡೋಣ ಅಂತೇಳಿ ಇಲ್ಲಿ ಬಂದು ಕೂತ್ಕೊಂಡೆ. ಸೊ ಇವಾಗ ಇದು ಯೆಲ್ಲೋ ಕಲರ್, ಇದು ನಂದು ತಾಯಿದ್ದು ಡ್ರೆಸ್ಸಿದ್ದು ಮೆಟೀರಿಯಲಲ್ಲಿ ಸ್ವಲ್ಪ 1 ಮೀಟ್ರಷ್ಟು ಉಳೀತು. ಸೊ ಅದನ್ನು ನನ್ನ ಮಗಳಿಗೆ ಈ ಥರ ಕುರ್ತಿ ಮಾಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಅದೆಲ್ಲ ಆದ ನಂತರ ಊಟ ಎಲ್ಲ ಮಾಡಿ ಸಂಜೆ ಹೊತ್ತಿಗೆ ನಾನು ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿತ್ತು, ಪರ್ಚೇಸ್ ಮಾಡಲಿಕ್ಕಿತ್ತು. ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಮಕ್ಕಳು ಪಾನಿಪುರಿ ಬೇಕಂತ ಹೇಳಿದರು. ಸೊ ಅದನ್ನು ತಿಂದು ಮನೆಗೆ ಬಂದ್ವಿ. ನಂತರ ಮನೆಗೆ ಬಂದು ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಗಿಫ್ಟ್ ಎಕ್ಸ್ಚೇಂಜ್ ಉಂಟು ಫ್ರೆಂಡ್ಸ್ ಜೊತೆ. ನಾನು ಸಂಡೇ ಮೀಟ್ ಆಗೋಣ, ಕ್ರಿಸ್ಮಸ್ ರಜೆ ಎಲ್ಲ ಇತ್ತಲ್ಲ ಮಕ್ಕಳಿಗೆ, ಅದಕ್ಕೆ ನಾವು ಸಂಡೇ ಮೀಟ್ ಆಗೋಣ ಅಂತ ಹೇಳಿ ಅವರೆಲ್ಲ ತಾಯಿ ಮನೆಗೆ ಬಂದಿದ್ದರು. ಒಂದು ಪ್ಲ್ಯಾನಿಂಗ್ ಮಾಡಿದ್ವಿ. ಸೊ ಅದಕ್ಕಾಗಿ ನಾನಿಲ್ಲಿ ಸ್ಯಾಟರ್ಡೆ ನೈಟು ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ. ಇದು ನಾನು ಅವರಿಗೆ ಕೊಡಲಿಕ್ಕೆ ಅಂತ ನಾನು ಡ್ರೆಸ್ ತಗೊಂಡಿಟ್ಟಿದ್ದೇನೆ. ಸೊ ಅವರು ಕೂಡ ಹಾಗೆ ಗಿಫ್ಟ್ ತಂದಿದ್ದಾರೆ. ಸೊ ಆದ ನಂತರ ನಾವು ನನ್ನ ಫ್ರೆಂಡಿನ ಬ್ರದರ್ ರಿಕ್ಷೆಯಲ್ಲಿ ಆಟೋದಲ್ಲಿ ಹೋಗ್ತಾ ಇದ್ವಿ, ನಾವು ಹೋಗ್ತಾ ಇರೋದು. ಸೊ ಇದು ಬಂದು ಕೈರೋಸ್ ಕೆಫೆ ಅಂತ, ಇದು ಮ್ಯಾಂಗ್ಳೂರ್ ಸಿಟಿಯಲ್ಲೇ ಇರೋದು. ಕೈರೋಸ್ ಗ್ರೀಕ್ ತೆವೆರೆನ್ ಅಂತ ಕೆಫೆದು ನೇಮ್. ಅದು ಬಂದು ತುಂಬ ಅಂದರೆ ತುಂಬ ಚೆಂದ ಇತ್ತು. ಆಂಬಿಯನ್ಸ್ ಕೂಡ ಇತ್ತು. ಒಂದು ಸ್ಮಾಲ್ ಆಗಿರುವ ಸಣ್ಣ ಸಣ್ಣದಾಗಿರೋ ಪಾರ್ಟಿ ನಮಗೆ ಅಲ್ಲಿ ಅರೇಂಜ್ ಮಾಡ್ಬೋದು. ಸೊ ನಾನು ನನ್ನ ಫ್ರೆಂಡ್ಸ್ ಮತ್ತು ನನ್ನ ಮಕ್ಕಳು ಎಲ್ಲ ಹೋಗಿ ಅಲ್ಲಿ ಗಿಫ್ಟ್ ಎಕ್ಸ್ಚೇಂಜ್ ಕೂಡ ಮಾಡಿದ್ವಿ ನಾವು. ಸೊ ಹಾಗೆ ತುಂಬಾ ಖುಷಿ ಆಯಿತು. ನಾವೊಂದು ಇಲ್ಲಿಂದ ಹೋಗುವಾಗ 11 ಕ್ಲಾಕ್ ಆಗಿತ್ತು, ಮತ್ತು ಮನೆಗೆ ಬರುವಾಗ 6 ಕ್ಲಾಕ್ ಹೇಗೋ ಆಗಿದೆ. ಫ್ರೆಂಡ್ಸ್ ಜೊತೆ ನಾವು ಹೋದರೆ ಎಲ್ಲಿಗಾದರೂ ನಮಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ನಾವು ಹೋದ ದಿವಸ ಸ್ವಲ್ಪ ಜನನೂ ಇದ್ದರು, ಅಂದರೆ ಎಂಗೇಜ್ಮೆಂಟ್ ಫಂಕ್ಷನ್ ಏನೋ ಇತ್ತು ಅಲ್ಲಿ, ಪಾರ್ಟಿ ಏನೋ ಇತ್ತು. ಸೊ ನಾವು ಇಲ್ಲಿ ಬಂದು ಗ್ರೀನ್ ಆ್ಯಪಲ್ ಮೊಜಿಟೋ ಮತ್ತು ಚಿಕನ್ ಮಂದಿ, ಸಂಡೇ ದಿವಸ ಅಲ್ಲಿ ಚಿಕನ್ ಮಂದಿ ಇರ್ತದೆ ಅಲ್ಲಿ. ಮತ್ತು ಫ್ರೆಂಚ್ ಜಾಸ್ತಿ ಏನು ಆರ್ಡ್ರ್ ಮಾಡಲಿಲ್ಲ, ತುಂಬ ಎಕ್ಸ್ಪೆನ್ಸಿವ್ ಇದೆ ಅಲ್ಲಿ.
ಹೋದ ತಕ್ಷಣ ನಾವು ಬುಕ್ಕಿಂಗ್ ಮಾಡಬೇಕು ಅಲ್ಲಿ, ಅಂದರೆ ಫುಡ್ಡಿಗೆ ಆರ್ಡ್ರ್ ಕೊಡಬೇಕು. ಎಲ್ಲ ಮಾಡಿ ಆದ ನಂತರ ನಮಗೆ ಬರುವಾಗ ಒನ್ ಅವರೆಲ್ಲ ಟೈಮ್ ಹಿಡೀತದೆ. ಅದ ನಂತರ ನಮಗೆ ಇಲ್ಲಿ ಬೇಕಿದ್ದಾಗೆ ಫೋಟೋ ಕ್ಲಿಕ್ ಮಾಡ್ಬೋದು ಅಥವಾ ಏನು ಮಾತಾಡ್ತಾ ಏನು ಬೇಕಾದರೂ ಮಾಡ್ತಾ ಇರ್ಬೋದು. ಸೊ ಅಲ್ಲಿ ಎಲ್ಲ ಆದ ನಂತರ ನಾವು ಅಲ್ಲಿಂದ ಫಿಝಾ ಮಾಲ್ಗೆ ಬಂದ್ವಿ. ಅಲ್ಲಿಂದ ನಾವು ಒಂದು 3 ಕ್ಲಾಕ್ ಆಗುವಾಗ ನಾವು ಬಂದ್ವಿ ಹೊರಗಡೆ. ಸೊ ಆದ ನಂತರ ನಾವು ಫಿಝಾ ಮಾಲ್ಗೆ ಹೋಗೋಣ ಅಂತ ಹೇಳಿ ಸುಮ್ಮನೆ ಒಂಥರ ವಿಸಿಟ್. ಕ್ರಿಸ್ಮಸ್ ಕೂಡ ಇತ್ತಲ್ವ, ಕ್ರಿಸ್ಮಸ್ ಹಬ್ಬ ಅಲ್ವಾ? ಸೊ ಅದು ಡೆಕೋರೇಷನ್ ಎಲ್ಲ ಚೆಂದ ಮಾಡಿರ್ತಾರೆ ಮಾಲಲ್ಲೆಲ್ಲ ಅಂತ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿ ಕೂಡ ಮಕ್ಕಳನ್ನು ಆಟ ಆಡಿಸಿ ಒಂದು ರೌಂಡ್ ಅಪ್. ಏನು ಪರ್ಚೇಸ್ ಏನು ಮಾಡಲಿಲ್ಲ. ಪರ್ಚೇಸ್ ಮಾಡೋದು ಬಿಟ್ಟು ನಮ್ಮ ಮಕ್ಳಿಗೆ ಕೇಳುವುದೇ ಇಲ್ಲ. ನಂದು ಮಗ ಇದ್ದಾನೆ, 2 ಇಯರ್ ಆಯಿತು, 2 ಇಯರ್ ಇನ್ನೂ ಆಗಲಿಲ್ಲ, ಇನ್ಶಾಲ್ಲ ಮಾರ್ಚ್ 13ಗೆ ಕಂಪ್ಲೀಟ್ ಆಗ್ತದೆ. ಸೊ ಅವ್ನು ತುಂಬ ಕಿರಿಕ್ ಮಾಡ್ತಾ ಇದ್ದ. ಅದಕ್ಕೆ ನಾನು ಹೇಳಿದೆ, ನಾವು ಒಮ್ಮೆ ಹೊರಗಡೆ ಹೋಗೋಣ ಇಲ್ಲಿಂದ ಸಾಕು ಅಂತ ಹೇಳಿ. ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆ ಕೂಡ ಅಲ್ಲಿ ಮುಂಬೈ ಬಸ್ ಅಂತ ಇರ್ತದೆ, ಅದರಲ್ಲಿ ಎಲ್ಲ ಆಟ ಆಡಿಸಿ ತುಂಬ ಎಂಜಾಯ್ ಮಾಡಿದ್ವಿ. ಮಕ್ಕಳು ಕೂಡ ಸಖತ್ ಹ್ಯಾಪಿ ಆದರು. ಸೊ ಜಾಸ್ತಿ ಏನು ಕವರ್ ಮಾಡಲಿಕ್ಕಾಗಲಿಲ್ಲ, ಮಾಲ್ ಮೇಲ್ಗಡೆ ಏನು ತುಂಬ ಹೋಗಲಿಲ್ಲ, ಸ್ವಲ್ಪ ನೋಡಿ. ಆದರೆ ಅಲ್ಲಿಂದ ಬಂದು ಅವಿಲ್ ಮಿಲ್ಕ್ ಅಂತ ಒಂದು ಸ್ಪಾಟ್ ಇದೆ ಅಲ್ಲಿ, ಅಲ್ಲಿ ಕೂಡ ಹೋಗಿ ಅಲ್ಲಿ ಎಲ್ಲ ಫುಡ್ಡೆಲ್ಲ ತಗೊಂಡು ತಿಂದೆಲ್ಲ ಆದಮೇಲೆ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಮಾತಾಡಿ, ಎಷ್ಟು ಮಾತಾಡಿದರು ಫ್ರೆಂಡ್ಸ್ ಜೊತೆ ನಮಗೆ ಮುಗಿಯದ ಒಂದು ಮಾತುಗಳಿರ್ತದೆ, ಅಷ್ಟು ಮಾತಾಡಿ ಎಲ್ಲ ಆಗಿ ನಾವು ರಿಟರ್ನ್ ಇದು ಮನೆಗೆ ಹೋಗೋದು. ಇದು ನಾನು ನನ್ನ ಫ್ರೆಂಡ್ಸನ್ನು ನನ್ನ ಬ್ರದರ್ ರಿಕ್ಷೆಯಲ್ಲಿ ಮನೆಗೆ ಬಿಡೋದು. ನನ್ನ ಬ್ರದರ್ ಅಲ್ಲಿ ಮ್ಯಾಂಗ್ಳೂರಲ್ಲಿ ಕೆಲಸ ಮಾಡೋದು. ಸೊ ಅದಕ್ಕೆ ನಾನು ಹೇಳಿದೆ, ನೀನು ಬಾ ಅಂತೇಳಿ. ಅವನು ಇದು ಅಲ್ಲಿ ವಿಲೇಜ್ ಥರದ ಒಂದು ಪ್ಲೇಸ್ ಇದು, ತುಂಬಾ ಖುಷಿ ಆಗ್ತದೆ ನೋಡಲಿಕ್ಕೆ. ಅವರಿಬ್ಬರನ್ನು ನಾನು ಮನೆಗೆ ಬಿಟ್ಟು ನಾನು ರಿಟರ್ನ್ ನನ್ನ ಮನೆಗೆ ನನ್ನ ಬ್ರದರ್ ಜೊತೆನೇ ಬಂದೆ. ಇದು ನೋಡ್ಲಿಕ್ಕೆ ಕೂಡ ತುಂಬಾ ಖುಷಿ ಆಗ್ತದೆ ಇದೊಂದು ಪ್ಲೇಸ್. ನನಗೆ ಇಷ್ಟ ಹಳ್ಳಿ ಪ್ಲೇಸ್ ಅಂದರೆ ವಿಲೇಜ್ ಈ ಥರ ನೋಡಲಿಕ್ಕೇ ಖುಷಿ ಆಗ್ತದೆ. ಸಿಟಿಯಲ್ಲಿ ಇದ್ದು ಇದ್ದು ಆ ಥರ ನೋಡುವಾಗ ಒಂಥರ ಖುಷಿ ಆಗ್ತದೆ ನೋಡುವಾಗ, ಫುಲ್ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿದೆ, ಹಾಗೆ ಕೂಲಾಗಿ. ಇದು ನಮ್ಮ ದೇರ್ಲಟಲ್ಲಿ ಅಂಡರ್ ಸರೌಂಡಲ್ಲೇ ಬರ್ತದೆ ಇದು ಪ್ಲೇಸು. ಸೊ ನೋಡಿದ್ರಲ್ಲ ಗೈಸ್, ನಾನು ಇವತ್ತಿನ ಒಂದು ಚಿಕ್ಕದಾಗಿರುವ 2-3 ದಿವಸದ ಒಂದು ಲಾಗ್ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಸೊ ನಿಮಗೆ ನಾನು ಇದು ಇಷ್ಟ ಆಯ್ತು ಅಂತ ಹೇಳಿ ಭಾವಿಸ್ತೀನಿ. ಸೊ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ವೀಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತದೆ. ಸೊ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನೆಕ್ಸ್ಟ್ ಏನಾದರೂ ವೆರೈಟಿ ವೀಡಿಯೋಸು, ಫುಡ್ಡಿದ್ದ ರೆಸಿಪಿ ಏನಾದರೂ ತಗೊಂಡು ನಿಮ್ಮ ಜೊತೆ ನಾನು ಬರ್ತೀನಿ ಮುಂದಿನ ಲಾಗಲ್ಲಿ. ಸೊ ಅಲ್ಲಿವರೆಗೂ bye, take care, thank you for watching.